ಬೆಂಗಳೂರು ಹೊಸ ಬರಬೇಂಟಿ ನ್ಯೂಸ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವಲ್ಲ ನಿಮಗೆ ತಿಳಿಸೋ ಕೆಲಸಗಳು ಗುಂಡಾಗಿರಿ ನಡೆಯೋದಿಲ್ಲ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದಾವೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಹದಿನೇಳು ತಿಂಗಳಾಯ್ತು ಹದಿನೇಳು ತಿಂಗಳಲ್ಲಿ ರಾಜ್ಯದ ಜನರಿಗೆ ಕೊಟ್ಟಿದ್ದು ಬೆಲೆ ಏರಿಕೆ ಬರೇ ಭ್ರಷ್ಟಾಚಾರದ ಹೊರೆ ಬೆಲೆ ಏರಿಕೆ ಬರೆ ಭ್ರಷ್ಟಾಚಾರದ ಹೊರೆ ಹತ್ಯೆ ಮತ್ತು ಆತ್ಮಹತ್ಯೆಯ ಭಾಗ್ಯ ಪ್ರಾಮಾಣಿಕ ಅಧಿಕಾರಿಗಳಿಗೂ ಉಳಿದಾರ ಇಲ್ಲ ಪಶುರಾಮ್ ನಾಯಕ್ ಸಬ್ ಇನ್ಸ್ಪೆಕ್ಟರ್ ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಒಬ್ಬ ಶಾಸಕರ ಲಂಚದ ಕಿರುಕುಳಕ್ಕೆ ಬೇಸತ್ತ ಆತ್ಮಹತ್ಯೆ ಮಾಡಿಕೊಂಡ ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರನ್ ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ರು ನಿಗಮದಲ್ಲಿ ಬೇಲಿವೆದು ಹೊಲ ಮೇಯ್ದಿರೋದು ಮಂತ್ರಿ ಎಂಡಿ ಎಲ್ಲ ಸೇರಿ ಇಡೀ ನಿಗಮದಲ್ಲಿ ವಾಲ್ಮೀಕಿ ಜನಾಂಗದ ಗಂಗಾ ಕಲ್ಯಾಣಕ್ಕೆ ಉಪಯೋಗ ಆಗಬೇಕಾದಂಥ ಹಣವನ್ನ ಸೌದ್ಯೋಗಕ್ಕೆ ಬಳಕೆ ಆಗಬೇಕಾದ ಹಣವನ್ನ ವಾಹನ ಖರೀದಿಗೆ ಬಳಕೆ ಆಗಬೇಕಾದ ಹಣವನ್ನ ಲೂಟಿ ಹೊಡೆತಿರೋದು ಹೊಡ್ತಿರೋದನ್ನು ನೋಡಿ ಹತಾಶೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಅಷ್ಟು ಮಾತ್ರ ಅಲ್ಲ ರುದ್ರೇಶ್ ಎಳವಣ್ಣನವರ್ ಬೆಳಗಾವಿನಲ್ಲಿ ಸೆಕೆಂಡ್ ಡಿವಿಜನ್ ಕ್ಲರ್ಕ್ ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಸಚಿವೆ ಹೆಬ್ಬಾಳ್ಕರ್ ಅವರ ಲಂಚ ಲಂಚಪಾತನಕ್ಕೆ ಹತಾಶನಾಗಿ ಆತ್ಮಹತ್ಯೆ ಮಾಡಿಕೊಂಡ ಅಷ್ಟು ಮಾತ್ರ ಅಲ್ಲ ಶರಣಗೌಡ ನಿನ್ನೆ ಅಷ್ಟೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಗದಗಿನಲ್ಲಿ ಸಚಿನ್ ಪಾಂಚಾಳ್ ಮೂರು ನಾಲ್ಕು ಪೇಜಿನ ಏಳು ಬೇಜಿನ ಡೆತ್ತೋಟು ಬರೆದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಎಳೆ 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 ಬಿಡಿಸಿಟ್ಟಿದ್ದಾರೆ ಯಾವ ರೀತಿ ನಡೀತಾ ಇದೆ ಇಲ್ಲಿ ಗುಂಡಾಗಿರಿ ಯಾವ ರೀತಿ ಸುಬಾರಿ ಕೆಲಗೆ ಕೊಲೆಗೆ ಸಂಚಿ ನಡೆಸಿದ್ದಾರೆ ಅನ್ನೋದನ್ನ ಎಳೆ ಎಳೆ ಅಡಗಿ ಬಿಡಿಸಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಷ್ಟು ಮಾತ್ರ ಅಲ್ಲ ಗುತ್ತಿಗೆ ಕೊಡಿಸ್ತೀನಿ ಅಂತ ಹೇಳಿ ರಾಜು ಕಪ್ಪು ಅವ್ರು ಕರ್ಕೊಂಡು ಹೋಗಿತ್ತು ಕರ್ಕೊಂಡು ಹೋಗಿತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಪ್ರಿಯಾಂಕ್ ಖರ್ಗೆ ಅವರು ಗುತ್ತಿಗೆ ಕೊಡಿಸೋದ್ರ ಬಗ್ಗೆ ಫೋನ್ ಮಾಡಿ ನಮ್ಮ ಹೋರಾಟ ನ್ಯಾಯಕ್ಕಾಗಿ ನಮ್ಮ ಹೋರಾಟ ನ್ಯಾಯ ಕೊಡಬೇಕು ಅಂತ ನಮ್ಮ ಹೋರಾಟ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ರಾಜ್ಕುಮಾರ್ ಒಂದು ಪಿಚಾರಲ್ಲಿ ಹೇಳಿದ್ದಾರೆ ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರೂ ಮೀಸೆ ತಿರುವಿ ಮೆರೆದವರೆಲ್ಲ ಮಣ್ಣಾದರೂ ಇಲ್ವೋ ಈ ರೀತಿ ಅಧಿಕಾರದ ತರ್ಪದಲ್ಲಿ ಮೆರೆದವರು ಕೂಡ ಒಂದಲ್ಲ ಒಂದಿನ ಮಣ್ಣಾಗಲೇಬೇಕು ಏನಾಗಬೇಕು मन आगे ले